ನಾವು ನೋಡಿ ಇವತ್ತು ಈ ಸೊಪ್ಪು ಯಾವ ಸೊಪ್ಪು ಅಂತ ನೀವು ಥಿಂಕ್ ಮಾಡ್ತಿರ್ಬೋದು, ಅದು ಮೆಂತ್ಯ ಸೊಪ್ಪು. ಅದನ್ನು ಹೆಂಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಒಂದು ಪಾತ್ರೆ ಇಡಿ, ಪಾತ್ರೆಯಲ್ಲಿ ನೀರು ಹಾಕಿ, ನೀರು ಹಾಕಿದಾದಮೇಲೆ ಆ ನೀರು ಚೆನ್ನಾಗಿ ಕುದಿಬೇಕು. ಹೀಗೆ ಕುದೀತಾ ಇದೆ ಅಲ್ವಾ, ಈ ಥರ ಕುದ್ದಾದಮೇಲೆ ಅದಕ್ಕೆ ಸ್ವಲ್ಪ ತೊಗರಿಬೇಳೆಯನ್ನು ಸೇರಿಸಿ ಚೆನ್ನಾಗಿ ಕುದಿಸಿ. ಇದಕ್ಕೆ ಜಾಸ್ತಿ ಏನು ಕುದಿಸಬೇಕಾಗಿಲ್ಲ, ಬೇಳೆಯನ್ನು ಸ್ವಲ್ಪ ಕುದ್ರೆ ಸಾಕು ಪಲ್ಯ ಮಾಡೋಕ್ಕೆ. ಈ ಥರ ಕುದಿಸಿ ಈಗ ನೋಡಿ ಇಷ್ಟು ಸಾಕು, ಇಷ್ಟು ಕುದ್ರೆ ಸಾಕು. ಈಗ ಅದಕ್ಕೆ ಏನು ಬೇಕಂತ ನೋಡೋಣ ಬನ್ನಿ. ಮೊದಲಿಗೆ ನೋಡಿ ನಾನು ಹಸಿ ಮೆಣಸಿನ್ಕಾಯನ್ನು ಕುಟ್ತಾಯಿದ್ದೀನಿ, ಕುಟ್ಟಿ ಸಣ್ಣ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಪಲ್ಯವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಬೆಳ್ಳುಳ್ಳಿ. ಈಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡಾದಮೇಲೆ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಸೇರಿಸಿ. ಈಗ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಚೆನ್ನಾಗಿ ರೋಸ್ಟ್ ಆದಮೇಲೆ ಈಗ ಮೆಂತ್ಯ ಪಲ್ಯವನ್ನು ಹಾಕ್ತಾಯಿದ್ದೀನಿ. ಅದನ್ನು ಸಹ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಈಗ ನೋಡಿ ಹೀಗೆ ರೋಸ್ಟ್ ಆಗಿದೆ ಅಲ್ವಾ. ಅದಕ್ಕೆ ನಾವೀಗ ಖಾರ ಕುಟ್ಟಿಟ್ಕೊಂಡಿದ್ದೀನಲ್ವ, ಅದನ್ನು ಸಹ ಮಿಕ್ಸ್ ಮಾಡ್ತಾ ಇದ್ದೇನೆ. ಹೀಗೆ ಮಿಕ್ಸ್ ಮಾಡಿಕೊಂಡು ಅದನ್ನು ಸ್ವಲ್ಪ ಅದ್ರ ಜೊತೆ ರೋಸ್ಟ್ ಮಾಡ್ಕೊಳ್ಳಿ. ಹೀಗೆ ರೋಸ್ಟ್ ಮಾಡ್ಕೊಂಡಾದಮೇಲೆ ನಾನು ಬೇಳೆಯನ್ನು ಕುದಿಸಿಟ್ಕೊಂಡಿದ್ದೀನಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಬೇಳೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಅರಿಶಿಣನ ಹಾಕ್ಕೊಳ್ಳಿ. ಅರಿಶಿಣ ಆದಮೇಲೆ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಮಿಕ್ಸ್ ಮಾಡ್ಕೊಂಡು ಅದಾದಮೇಲೆ ಈಗ ನಮ್ಮ ಪಲ್ಯ ರೆಡಿ, ಮೆಂತ್ಯ ಪಲ್ಯ. ನೀವು ಸಹ ಒಂದು ಬಾರಿ ಮಾಡಿ ನೋಡಿ, ಟೇಸ್ಟ್ ಕಮೆಂಟ್.